ಶ್ರೀರಂಗಪಟ್ಟಣದಲ್ಲಿ ಮಾತಾಡ್ತಾ ಎಚ್.ಸಿ. ಮಹದೇವಪ್ಪನವರು, ಕರ್ನಾಟಕ ರಾಜ್ಯ ಕಂಡಂಥ ಹಿರಿಯ ಸಚಿವರು ಮತ್ತು ಬುದ್ಧಿಜೀವಿಗಳು ಹೌದು. ಅವರು ಮಾತಾಡ್ತಾ ಟಿಪ್ಪು ಸುಲ್ತಾನು ಧರ್ಮ ಸಹಿಷ್ಣು ಆಗಿದ್ದ, ಶ್ರೀರಂಗಪಟ್ಟಣದಲ್ಲಿ ಒಂದು ಕಡೆ ಮಸೀದಿಯ ಅಲ್ಲಾಹು ಅಕ್ಬರ್ ಕೇಳ್ತಾ ಇತ್ತು, ಒಂದೊಂದು ಕಡೆ ದೇವಸ್ಥಾನದ ಗಂಟೆನಾದ ಕೇಳ್ತಾ ಇತ್ತು, ಎಲ್ಲವನ್ನೂ ಸಮಚಿತ್ತದಿಂದ ಆಲಿಸ್ತಾ ಇದ್ದ, ಅವನೊಬ್ಬ ಸಹಿಷ್ಣು ಆಗಿದ್ದ, ಅವನೊಬ್ಬ ಜಾತ್ಯತೀತವಾದಿಯಾಗಿದ್ದ ಅನ್ನುವಂಥ ಹಸಿ ಸುಳ್ಳನ್ನು ಏನು ಇಲ್ಲಿಯವರೆಗೂ ಸುಮಾರು 70-80 ವರ್ಷಗಳಿಂದ ಕಾಂಗ್ರೆಸ್ನಲ್ಲಿ ಹೇಳ್ಕೊಂಡು ಬರ್ತಾ ಇದ್ದಾರೋ ಅದೇ ಒಂದು ಹಸಿ ಸುಳ್ಳನ್ನು ಮಹಾದೇವಪ್ಪನವರು ಇವತ್ತು ಹೇಳಿದ್ದಾರೆ. ಟಿಪ್ಪು ಸುಲ್ತಾನ್ ಭಾರತ ಕಂಡಂತ ಎರಡನೇ ಔರಂಗಜೇಬ್ ಅಂತ ಹೇಳ್ತೀನಿ. ಔರಂಗಜೇಬ್ ಬಿಟ್ಟರೆ ಎರಡನೇ ಅತಿ ಕ್ರೂರಿ, ಹಿಂದೂ ವಿರೋಧಿ, ಧರ್ಮ ಅಸಹಿಷ್ಣು ರಾಜನಾಗಿದ್ದ ಅನ್ನೋದಕ್ಕೆ ನಾವು ಹೇಳ್ತಾ ಇರುವಂಥ ಹೇಳಿಕೆ ಸಾಕಾಗಲ್ಲ ಅಥವಾ ಅದರ ಅಗತ್ಯವೂ ಇಲ್ಲ. ಇವತ್ತು ಶ್ರೀರಂಗಪಟ್ಟಣಕ್ಕೆ ಅವರು ಬಂದಿದ್ರು. ಹಾಗೆ ಮೂಡಲಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನ ಏನಿತ್ತು, ಇವತ್ತಿನ ಜಾಮಿಯಾ ಮಸೀದಿ ಏನಾಗಿದೆ ಅದನ್ನು ನೋಡಿದ್ರೆ ಸಾಕಾಗಿತ್ತು.
ಛೇ ಛೇ ಛೇ, ಏನು ಕ್ಯಾಮ್ರಾ
ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ ಅನ್ನುವಂಥ ನಾವು ಪದವನ್ನು ನಾವು ಏನು ಹೇಳ್ತೀವಿ, ಯಾವ ಮೂಡಲಬಾಗಿಲ ಆಂಜನೇಯ ಸ್ವಾಮಿ ದೇವಸ್ಥಾನವಾದ ಭವ್ಯವಾದ ದೇವಸ್ಥಾನವನ್ನ ಟಿಪ್ಪು ಸುಲ್ತಾನ್ ಒಡೆದು ಹಾಕಿ, ಏನಕ್ಕೆ ಒಡೆದು ಹಾಕಿದ ಅಂತಂದ್ರೆ ಆತನಿಗೆ ಕಿವಿಗೆ ಬೆಳಗ್ಗೆ ಎದ್ದ ಕೂಡಲೇ ಅಲ್ಲಿಯ ಘಂಟಾನಾದ, ಅಲ್ಲಿ ಮಂತ್ರಘೋಷಗಳು ಕೇಳಿಸ್ತಾ ಇತ್ತು.
ಆಡಿಯೋನೇ ಕೊಟ್ಟಿಲ್ವಲ್ಲಪ್ಪ.
ಅದನ್ನು ಸಹಿಸ್ಲಿಕ್ಕಾಗದೆ, ಆ ಮಂತ್ರಘೋಷವನ್ನ
ಹೆಂಗ್ ಬತ್ತೆ ನೋಡು.
ಹೆಂಗ್ ಬರ್ತಾವ ದೂರ ಬೇಗ ಬರ್ತಾನೆ.
ಘಂಟೆಯ ನಾದವನ್ನ ಸಹಿಸ್ಲಿಕ್ಕಾಗದೆ ಟಿಪ್ಪು ಸುಲ್ತಾನ್ ಆ ಒಂದು ಭವ್ಯವಾದ ಮೂಡಲ ಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದ ಆ ಗೋಪುರವನ್ನು ಒಡೆದಾಕಿ ವಿಗ್ರಹವನ್ನು ತೆಗೆದುಕೊಂಡೋಗಿ ನದಿಗೆ ಎಸೆದು ಅರ್ಚಕರ ಕೈಯನ್ನ ಕತ್ತರಿಸಿ ಅಲ್ಲಿ ಮಸೀದಿಯನ್ನ ಮಾಡ್ತಾನೆ.
ಹಾಂ.
ಇದಕ್ಕಿಂತ ನಿಮ್ಗೆ ಸಾಕ್ಷಿ ಬೇಕಾ ಮಹಾದೇವಪ್ಪನವರೇ? ಅಷ್ಟೇ ಅಲ್ಲ, ಮಲಬಾರ್ ರೀಸನ್ ಅಲ್ಲಿ ಕೇರಳ ಭಾಗದ ಇವತ್ತಿನ ಏನು ಕೇರಳದಲ್ಲಿ ಸುಮಾರು 28-30% ಮುಸಲ್ಮಾನರ ಸಂಖ್ಯೆ ಇದೆ.
ಒಬ್ಬನೇ ಹೋಗ್ಬಿಡೋದಲ್ಲ.
ಅದರ ಕೊಡುಗೆ ಟಿಪ್ಪು ಸುಲ್ತಾನ್ ಅದು. ಅವತ್ತಿನ 2 ಲಕ್ಷ ಹಿಂದೂಗಳನ್ನ ಬಲವಂತದಿಂದ ಟಿಪ್ಪುವಿನ ಸೈನಿಕರು ಮತಾಂತರ ಮಾಡ್ತಾರೆ. ಅಷ್ಟೇ ಅಲ್ಲ, ಇವತ್ತು ಬೆಂಗಳೂರಿಂದ ಹಿಡಿದು ದಾವಣಗೆರೆವರೆಗೂ ಏನು ಇಷ್ಟು ಪ್ರಮಾಣದಲ್ಲಿ ಮುಸಲ್ಮಾನರು ಮತಾಂತರ ಆದ್ರು ಅದರ ನಿರ್ಮಾತನೇ ಟಿಪ್ಪು ಸುಲ್ತಾನ್.
ಏ ಬೇಡ ಬರಲ್ಲ, ಕಾಣಿಸ್ ಬಂದ್ಬಿಟ್ಟು ಕಾಣಲ್ಲ ಮಕ್ಕ.
ಇಷ್ಟೆಲ್ಲವೂ ಸಹ ದಾಖಲೆಗಳು ಇದ್ರೂ ಸಹ ಇಂತಹ ಮಾತನ್ನ ಎಲ್ಲೋ ಮುಸ್ಲಿಮರ ತುಷ್ಟೀಕರಣಕ್ಕೋಸ್ಕರ ಹೇಗೆ ಟಿಪ್ಪು ಸುಲ್ತಾನ್ ಕನ್ನಡ ಪ್ರೇಮಿ ಎನ್ನುವಂತ ಇನ್ನೊಂದು ಸುಳ್ಳನ್ನು ಹೇಳ್ತೀರಿ ಪದೇ ಪದೇ ನೀವು ಕಾಂಗ್ರೆಸ್ನವರು.
ಹೌದು, ನನ್ಗೆ ಬರ್ತೀಯ. ಫೋಟೋ.
ಇವತ್ತು 150ಕ್ಕೂ ಹೆಚ್ಚು ಪದಗಳು, ಕನ್ನಡ ಪದಗಳು, ನೀವು ಯಾವ ಸರ್ಕಾರ ಕರ್ನಾಟಕ ಸರ್ಕಾರ ಅಂತ ಹೇಳ್ತಿಲ್ಲ ಸ್ವಾಮಿ, ಆ ಸರ್ಕಾರ ಅನ್ನೋ ಪದವೇ ಪರ್ಷಿಯನ್ ಪದ. ನೀವು ಯಾವ ಕಚೇರಿ ಅಂತ ಕರಿತೀರಲ್ಲ, ಇಲಾಖೆ ಅಂತ ಕರಿತೀರಲ್ಲ, ಜಿಲ್ಲೆ ಅಂತ ಕರಿತೀರಲ್ಲ, ತಾಲೂಕು ಅಂತ ಕರಿತೀರಲ್ಲ, ಆಸಾಮಿ ಅಂತ ಕರಿತೀರಲ್ಲ, ಎಲ್ಲಾ ಪದಗಳು ಸಹ ಇವತ್ತು ಪರ್ಷಿಯನ್ ಪದಗಳು ಕನ್ನಡವನ್ನ ಕೊಂದು ಹಾಕಿವೆ. ಟಿಪ್ಪು ಸುಲ್ತಾನ್ ಕನ್ನಡ ವಿರೋಧಿ, ಟಿಪ್ಪು ಸುಲ್ತಾನ್ ಹಿಂದೂ ವಿರೋಧಿ, ಟಿಪ್ಪು ಸುಲ್ತಾನ್ ಒಬ್ಬ ಮತಾಂಧ.
ಏನು?
ಇನ್ಮೇಲಾದ್ರೂ ಈ ಹಸಿ ಸುಳ್ಳುಗಳನ್ನ ಜನರಿಗೆ ಕಿವಿಗೆ ತುಂಬುವುದನ್ನು ಬಿಟ್ಟು ಸತ್ಯ ಏನಿದೆ ಸತ್ಯವನ್ನು ಮಾತಾಡಿ. ಯಾಕೆ ಇತಿಹಾಸವನ್ನು ನಾವು ಯಾರು ಬದಲಾಯಿಸ್ಲಿಕ್ಕಾಗಲ್ಲ. ನಾವು ಸುಳ್ಳು ಹೇಳಿದ್ರೆ ಇತಿಹಾಸ ಅದು ಬದಲಾಗಲ್ಲ. ಹಾಗಾಗಿ ಈ ಎಲ್ಲ ಒಂದು ಘಟನಾವಳಿಗಳನ್ನು ನೋಡಿದಾಗ ಟಿಪ್ಪು ಸುಲ್ತಾನ್ ಹಿಂದೂ ಸಮಾಜದ ಮೇಲೆ ಮಾಡಿರುವಂಥ ಕ್ರೌರ್ಯ, ಹಿಂದೂ ಮಹಿಳೆಯರ ಮೇಲೆ ಆತನ ಸೈನಿಕರು ಮಾಡಿರುವಂಥ ಅತ್ಯಾಚಾರ ಇತಿಹಾಸ ಯಾವತ್ತೂ ಸಹ ಕ್ಷಮಿಸೋದಿಲ್ಲ. ಟಿಪ್ಪು ಸುಲ್ತಾನ್ ಈ ಕನ್ನಡ ನಾಡು ಕಂಡಂತ ಹುಲಿಯಲ್ಲ, ಆತ ಒಬ್ಬ ಇಲಿ, ಆತ ಒಬ್ಬ ಹೇಡಿ, ಆತ ಒಬ್ಬ ಮತಾಂಧ.
ಸರ್, ಅತ್ಯಾಚಾರ ಮಾಡಿದ್ರು ಅಂತ ಮಹಿಳೆಯರನ್ನ, ಆದರೆ ದೇವದಾಸಿ ಪದ್ಧತಿಯನ್ನು ರದ್ದು ಮಾಡಿ ರಕ್ಷಣೆ ಮಾಡಿದಂತಾರೆ ಟಿಪ್ಪು ಅಂತ ಮಾದೇವಪ್ಪನವರು.
ಆದರೆ ಎಲ್ಲ ಈ ಹಸಿ ಸುಳ್ಳುಗಳನ್ನು ಈ ಇತಿಹಾಸಕಾರರು ಏನು ಹಸಿ ಸುಳ್ಳುಗಳನ್ನು ಬರೆದಿದ್ದಾರೆ, ಆ ಸುಳ್ಳುಗಳು ಇದು ಒಂದು. ನಾವು ನೋಡ್ತೀವಿ, ಇಲ್ಲೇ ಕೇಳ್ತೀವಿ. ಗಾಂಧಾಳಿಗೆ ನಾನು ಕಳೆದ ವಾರ ಭೇಟಿ ಕೊಟ್ಟಿದ್ದೆ. ಆಗ ಹೇಳ್ತಾ ಇದ್ರು, ಟಿಪ್ಪು ಸೈನಿಕರು ಇಲ್ಲಿ ಈ ರಸ್ತೆಯಲ್ಲಿ ಓಡಾಡಬೇಕಾದ್ರೆ ಚಿಕ್ಕ ಚಿಕ್ಕ ಮಕ್ಕಳನ್ನ, ಸುಂದರವಾದ ಮಕ್ಕಳನ್ನ ಬೇಲಿಯಲ್ಲಿ ಅವಸಿರ್ತಾ ಇದ್ರಂತೆ. ಇನ್ನು ಅವ್ರ ಕಣ್ಣಿಗೆ ಕಾಣ್ತು ಅಂತಂದ್ರೆ ಅವ್ರ ಮೇಲೆ ಅತ್ಯಾಚಾರ ಮಾಡ್ತಿದ್ರು, ಅವ್ರು ಎತ್ಕೊಂಡು ಹೋಗ್ತಿರೋ ಬೈಕೆ ಪುಟ್ಟ ಪುಟ್ಟ 12-13 ವರ್ಷದ ಬಾಲಕಿಯರನ್ನ ಆ ಬೇಲಿ ಒಳಗಡೆ ಅವಸಿರ್ತಾ ಇದ್ರು ಅನ್ನುವಂಥ ಮಾತನ್ನ ಗಾಂಧಾಳ್ನಲ್ಲಿ ತುಂಬಾ ಹಿರಿಯರು ನನಗೆ ಮೊನ್ನೆ ಮೊನ್ನೆ ಹೇಳಿದ್ರು. ಅಂದ್ರೆ ಯೋಚನೆ ಮಾಡಿ, ಯಾವ ಮಟ್ಟದ ಒಂದು ಅತ್ಯಾಚಾರವನ್ನು ಹಿಂದೂ ಮಹಿಳೆಯರ ಮೇಲೆ ಟಿಪ್ಪು ಸೈನಿಕರು ಮಾಡಿದ್ದಾರೆ. ಅಂತ ಒಬ್ಬ ಮತಾಂಧನನ್ನ, ಅಂತ ಒಬ್ಬ ಕ್ರೂರಿ ಅತ್ಯಾಚಾರಿಯನ್ನ ನೀವು ಹಿಂದೂ ಮಹಿಳೆಯರನ್ನ ಕಾಪಾಡ್ದ, ದೇವದಾಸಿ ಪದ್ಧತಿಯನ್ನ ನಾಶ ಮಾಡಿದೆ ಅನ್ನೋದು ಸುಳ್ಳನ್ನು ಹೇಳ್ತಿರಲ್ಲ. ದಯವಿಟ್ಟು ನೀವು ವಿದ್ಯಾವಂತರಿದ್ದೀರಿ, ಸಾಕಷ್ಟು ಅಧ್ಯಯನ ಮಾಡಿದ್ದೀರಿ, ನೀವು ಆ ಒಂದು ಕಾಂಗ್ರೆಸ್ ವಲಯದಲ್ಲಿ ಬುದ್ಧಿಜೀವಿ ಅಂತ ಅನ್ಸ್ಕೊಂಡಿರುವಂಥವ್ರು. ಇನ್ನೊಮ್ಮೆ ಇನ್ಯಾರು ಮೆಚ್ಚಿಸ್ಕೋಸ್ಕರ ಮಾತಾಡಬೇಡಿ, ಇತಿಹಾಸವನ್ನು ಓದಿ ಮಾತಾಡಬೇಕು ಅಂತೇಳಿ ನಾನು ಎಸ್ ಸಿ ಮಹಾದೇವಪ್ಪನವರ ಅವರ ಬಳಿ ನಾನು ನಿವೇದನೆಯನ್ನು ಮಾಡ್ತಾ ಇದ್ದೀನಿ. ಮಂಜುನಾಥ್, ಮಂಡ್ಯ, ಬಜರಂಗ ಸೇನೆ ರಾಜ್ಯಾಧ್ಯಕ್ಷ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.